ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಇವತ್ತು ನಾನು ನಿಮಗೆ ಆಟಿಸಮ್ ಮಕ್ಕಳಲ್ಲಿ ಡಯಟ್ ಏನು ಡಯಟ್ ಫಾಲೋ ಮಾಡಬೇಕು ಮತ್ತು ಯಾಕೆ ಡಯಟ್ ಫಾಲೋ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಬಂದು ಈಗ ಡಯಾಗ್ನೈಸ್ ಆಗಿದೆ. ಸೊ ನೀವೀಗ ಥೆರಪಿ ಕೊಡ್ಸೋಕ್ಕೆ ನೋಡ್ತಾ ಇದ್ದೀರಾ ನಿಮ್ಮ ಮಗುಗೆ. ಥೆರಪಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಡಯಟ್ ಕೂಡ ಇಂಪಾರ್ಟೆಂಟು. ನನ್ನ ಮಗನಿಗೆ ಡಯಾಗ್ನೈಸ್ ಆದಾಗ ನನಗೆ ಈ ಡಯಟ್ ಬಗ್ಗೆ ಎಳ್ಳಷ್ಟು ಗೊತ್ತಿರಲಿಲ್ಲ. ಹಾಗಾಗಿ ನಾನು ಬರೀ ಥೆರಪಿ ಥೆರಪಿ ಅಂದ್ಕೊಂಡಿದ್ದೆ. ಬಟ್ ಹೋಗ್ತಾ ಹೋಗ್ತಾ ನಾನು ಈಗ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ಮತ್ತು ನ್ಯೂರೋಲಜಿಸ್ಟು ಮತ್ತು ನ್ಯೂಟ್ರಿಷನಿಸ್ಟ್ ಇಬ್ಬರನ್ನು ಕನ್ಸಲ್ಟ್ ಮಾಡಿ ನಾನು ಈ ಡಯಟ್ನ ನಾನು ನನ್ನ ಮಗನಿಗೆ ಫಾಲೋ ಮಾಡ್ತಾಯಿದ್ದೀನಿ. ನಿಮಗೂ ಈ ಡಯಟ್ನ ಫಾಲೋ ಮಾಡಿ ನಿಮಗೂ ಏನಾದರೂ ನಿಮ್ಮ ಮಕ್ಕಳಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸಿದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಸೊ ಮೊದಲನೇದಾಗಿ ಬಂದು ವೈಟ್ ಶುಗರು. ವೈಟ್ ಶುಗರ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಎಸ್ಪೆಷಲಿ ಆಟಿಸಮ್ ಜೊತೆಗೆ ಹೈಪರ್ ಆ್ಯಕ್ಟಿವಿಟಿ ಇರೋ ಕಿಡ್ಸ್ಗಂತೂ ವೈಟ್ ಶುಗರ್ ಕೊಡಲೇಬಾರ್ದು. ಅದ್ರ ಬದಲು ನೀವು ಬೆಲ್ಲ, ಹನಿ ಮತ್ತು ಇದು ಖರ್ಜೂರದ ಪೇಸ್ಟು, ಪೌಡರು ಇದನ್ನೆಲ್ಲ ಹಾಕಿ ಸ್ವೀಟ್ಸ್ ಮಾಡಿ ಕೊಡಬಹುದು. ಎರಡನೇದು ಬಂದು ನೀವು ಯಾವುದೇ ನ್ಯೂರಾಲಜಿಸ್ಟ್ ಹತ್ರ ಹೋದ್ರೂ ಹೈಪರ್ ಆ್ಯಕ್ಟಿವ್ ಕಿಡ್ಸ್ಗೆ ಫಿಶ್ ಆಯಿಲ್ ಕೊಡಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಫಿಶ್ ಆಯಿಲಲ್ಲಿ DHA ಅನ್ನೋ ಕಾಂಪೊನೆಂಟ್ ಇರುತ್ತೆ. ಇದು ಬ್ರೈನ್ ಡೆವಲಪ್ಮೆಂಟ್ಗೆ ಸಹಾಯ ಮಾಡುತ್ತೆ. ಯೂಶ್ವಲಿ ಏನಾಗುತ್ತೆ, ಈ ಮಕ್ಳು ಆಟಿಸಮ್ ಇರೋ ಮಕ್ಕಳಲ್ಲಿ ಏನೇನು behavioural issues, for example irritability, mood swings, ನಿದ್ದೆ ಸರಿಯಾಗಿ ಮಾಡದೇ ಇರೋದು, ಇದೆಲ್ಲ ಇರುವಾಗ ಫಿಶ್ ಆಯಿಲು ಅದನ್ನೆಲ್ಲ ಬ್ರೈನನ್ನು ಕಾಮ್ ಮಾಡೋಕ್ಕೆ ನೋಡುತ್ತೆ. ಅದರಿಂದ ಫಿಶ್ ಆಯಿಲ್ ಕೊಡೋದು ಖಂಡಿತ ಮುಖ್ಯ. ಸೊ ಅದ್ರ ಡೋಸೇಜ್ ಎಲ್ಲ ನೀವು ನ್ಯೂರಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಪಡಿಬಹುದು. ಫಿಶ್ ಆಯಿಲ್ ನಾನು ನನ್ನ ಮಗನಿಗೆ ಫಿಶ್ ಆಯಿಲ್ ದಿವಸ ಕೊಡ್ತಾಯಿದ್ದೀನಿ, ಓಕೆನಾ? ನೆಕ್ಸ್ಟ್ ಮೂರನೇದು ಬಂದು ಇದು ಎಗ್. ನಾನ್ ವೆಜಿಟೇರಿಯನ್ಸ್ ಆದರೆ ಎಗ್, ನಾವು ನಾನ್ ವೆಜಿಟೇರಿಯನ್ಸ್. ಸೊ ನನ್ನ ಮಗನಿಗೆ ನಾನು ದಿನಕ್ಕೊಂದು ಮೊಟ್ಟೆ ಕೊಡ್ತೀನಿ. ಮತ್ತು ವಾಲ್ನಟ್ ಕೊಡ್ಬೋದು ವೆಜಿಟೇರಿಯನ್ಸ್ ಆಗಿದ್ದರೆ. ಯಾಕೆ ಅಂದರೆ ಇದರಲ್ಲಿ ಡಬ್ಲ್ಯೂ ಡಬ್ಲ್ಯೂ ಅಂದರೆ ಡಬ್ಲ್ಯೂ ಅಲ್ಲ, ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ. ಸೊ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂತಂದರೆ ಬ್ರೈನ್ ಡೆವಲಪ್ ಆಗೋಕ್ಕೆ. ಮತ್ತು ಇನ್ನೊಂದೇನಂತಂದರೆ ನಮ್ಮ ಮಕ್ಕಳಲ್ಲಿ ಕಾಗ್ನಿಟಿವ್ ಸ್ಕಿಲ್ಸ್ ಅಷ್ಟು ಚೆನ್ನಾಗಿ ಡೆವಲಪ್ ಆಗಿರಲ್ಲ. ಸ್ಪೂನಲ್ಲಿ ತಿನ್ನೋದಾಗಲಿ, ಫೋರ್ಕಲ್ಲಿ ತಿನ್ನೋದಾಗಲಿ, ಅಥವಾ ಕಪ್ಪಲ್ಲಿ ಕುಡಿಯೋದಾಗಲಿ, ಅದು ಕರೆಕ್ಟಾಗಿ ಇಂತಿಂಥ ವರ್ಷಕ್ಕೆ ಅಂತ ಅವರು ಅಚೀವ್ ಮಾಡಿರಲ್ಲ. ನಮ್ಮ ಮಕ್ಕಳಲ್ಲಿ ಸ್ವಲ್ಪ ಕಾಗ್ನಿಟಿವಲ್ಲಿ ಅವ್ರು ಹಿಂದೆ ಇರ್ತಾರೆ ಬೇರೆ ಮಕ್ಳಿಗೆ ಕಂಪೇರ್ ಮಾಡಿದಾಗ. ಹಾಗಾಗಿ ಆ ಕಾಗ್ನಿಟಿವ್ ಸ್ಕಿಲ್ಸ್ನ ಇಂಪ್ರೂವ್ ಮಾಡಲಿಕ್ಕೆ ಇದನ್ನು ಕೊಡ್ತಾರೆ. ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರೋ ನಟ್ಸು, ವಾಲ್ನಟ್ಟು, ಎಗ್ ಇದನ್ನೆಲ್ಲ ಕೊಡಬಹುದು. ನಾಲ್ಕನೇದು ಬಂದು ಕುಕಿಂಗ್ ಆಯಿಲ್. ನಾವು ಎಣ್ಣೆ ಅಡುಗೆಗೆ ಏನು ಬಳಸ್ತೀವಿ, ಎಲ್ಲರ ಮನೆಯಲ್ಲೂ ಇತ್ತೀಚೆಗೆ ರಿಫೈನ್ಡ್ ಆಯಿಲ್ ಬಳಸ್ತಾರೆ. ಈಗ ಸ್ವಲ್ಪ ಅವೇರ್ನೆಸ್ ಬರ್ತಾ ಇದೆ. ಸೊ ಹಾಗಾಗಿ ನಾವು ಆಟಿಸಮ್ ಮಕ್ಕಳಿಗೆ ಏನೇನು ಕೊಡಬಹುದು ಅಂತಂದರೆ ರಿಫೈನ್ಡ್ ಆಯಿಲ್ ಖಂಡಿತ ಕೊಡಬೇಡಿ. ಅದ್ರ ಬದಲು ನೀವು ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಮತ್ತು ಸಲಾಡ್ಗಳಿಗೆಲ್ಲ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲು ಮತ್ತು ಕೊಕೊನಟ್ ಆಯಿಲ್ ಇದನ್ನ ಕೊಡಬಹುದು ನೀವು. ಸೊ ಹಾಗಾಗಿ ರಿಫೈನ್ಡ್ ಆಯಿಲ್ನ ತೆಗೆದುಬಿಟ್ಟು ಈ ಆಯಿಲ್ಗಳನ್ನ ಉಪಯೋಗಿಸ್ಕೊಳ್ಳಿ. ಸೀಸೇಮ್ ಆಯಿಲು, ಮಸ್ಟರ್ಡ್ ಆಯಿಲು, ಸಾಸಿವೆ ಎಣ್ಣೆ ಮತ್ತು ಎಳ್ಳೆಣ್ಣೆ ಅಂದರೆ, ಆಯಿತಾ? ಸೊ ಇದನ್ನು ಕೊಡಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಿಮಗೆ ನಿಮ್ಮ ಮಕ್ಕಳು ತುಂಬ ಹೈಪರ್ ಆ್ಯಕ್ಟಿವ್ ಇದ್ದಾರೆ, ಮ್ಯಾನೇಜ್ ಮಾಡೋಕ್ಕೆ ಆಗ್ತಾಯಿಲ್ಲ, ಒಂದೇ ಸಮ ಕುಣಿತಾ ಇದ್ದಾರೆ ಬೆಡ್ ಮೇಲೆ ಅಲ್ಲಿ ಇಲ್ಲಿ ಅಂತೆಲ್ಲ ಅನಿಸಿದಾಗ, ಯೂಶ್ವಲಿ ಊಟ ಆದಮೇಲೆ ಇದೆಲ್ಲ ನೀವು ನೋಡ್ತಿರ್ತೀರ. ಆ ಥರ ಇದ್ದಲ್ಲಿ ಕ್ಯಾಮೊಮಿಲ್ ಟೀ ಸೊಪ್ಪು ಅಂತ ಸಿಗುತ್ತೆ. ಅದು ಅಮೆಜಾನ್ನಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಅದನ್ನು ತಗೊಂಡು ಒಂದು ಸ್ವಲ್ಪ ಮಾಮೂಲಿ ಟೀ ಕುದಿಸ್ತೀರಲ್ಲ ಹಾಗೇ ಸ್ವಲ್ಪ ನೀರಲ್ಲಿ ಕುದಿಸ್ಬಿಟ್ಟು ಬೆಲ್ಲ ಹಾಕಿ ಒಂದು 4 ಚಮಚ ಆಗಿರೋ ಅಷ್ಟು 2 ವರ್ಷ ಹತ್ತತ್ರ ಇರೋ ಮಕ್ಕಳಿಗೆ ನೀವು ಕೊಡಬಹುದು. ಇದು ಬ್ರೈನ್ನ ಕಾಮ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇದು ನಾನು ನನ್ನ ಮಗನ ಮೇಲೆ ಟೆಸ್ಟ್ ಮಾಡಿದ್ದೀನಿ, ಅದರಿಂದ ಕೊಟ್ಟು ನೋಡಿ ನಾನು ನಿಮಗೆ ಇದನ್ನು ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಇಷ್ಟು ಡಯಟ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಇದಾಗಿಯೂ ನಿಮಗೆ ಬಿಹೇವಿಯರಲ್ ಇಶ್ಯೂಸ್ ಕಾಣಿಸ್ಕೋತಿದೆ ನಿಮ್ಮ ಮಗುವಲ್ಲಿ, ಇನ್ನೂ ಸ್ವಲ್ಪ ನಗ್ತಾ ಇರ್ತಾನೆ, ಅದೆಲ್ಲ ಮಾಡ್ತಿದ್ದಾನೆ ಅನ್ನುವಾಗ ಯೂಶ್ವಲಿ ನೀವೇನು ಮಾಡಬೇಕು ಅಂದರೆ GFCF diet ಅಂತ ಒಂದು ಫಾಲೋ ಮಾಡಬೇಕು. GFCF diet ಬಗ್ಗೆ ಇನ್ನೂ ಸ್ವಲ್ಪ ನಾನು ಮಾಹಿತಿನ ಕೊಡ್ತೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಯಾಕೆಂದರೆ ಈ ವೀಡಿಯೋಲಿ ಇನ್ನೂ ಸ್ವಲ್ಪ ದೊಡ್ಡದಾಗ್ತಾಯಿದೆ ಅನಿಸುತ್ತೆ, ಅದಕ್ಕೇ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ, ಪಾರ್ಟ್ 2 ಆಗಿ ಕೊಡ್ತಿದ್ದೀನಿ. ನಿಮಗೆ ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಅಥವಾ ನೀವೇನಾದ್ರು ವಿಷಯಗಳು ತಿಳ್ಕೊಬೇಕು ಅಂದರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ಡಯಟ್ ಪಾರ್ಟ್ ಮುಗಿದ್ಮೇಲೆ ನಾವು ಥೆರಪಿ ಬಗ್ಗೆ ವೀಡಿಯೋನ ಮಾಡ್ತೀನಿ, ಅದ್ರ ಬಗ್ಗೆ ನೀವು ತಿಳ್ಕೊಳ್ಳೋರಂತೆ. ಓಕೆನಾ? ಬಾಯ್.